ರೋಗಗಳು ಕಡಿಮೆ ಆಗ್ಲಿಕ್ಕೆ ಒಂದು ಸುಂದರವಾಗಿರ್ತಕ್ಕಂತಹ ಉಪಾಸನೆಯನ್ನ ಇವತ್ತಿನ ದಿವಸ ನಿಮಗೆ ಹೇಳಿಕೊಡ್ತಾ ಇದ್ದೆ. ಬಹಳಷ್ಟು ಜನರಿಗೆ ರಿಪೋರ್ಟ್ ಎಲ್ಲ ತೋರಿಸಿರ್ತಾರ, ಮಾಡಿರ್ತಾರ, ಆದ್ರೆ ಯಾವುದೇ ರೀತಿಯಾದಂತಹ ಅದ್ರೊಳಗ ಡೌನ್ಫಾಲ್ಗಳು ಕಂಡು ಬರೋದಿಲ್ಲ, ನೆಗೆಟಿವ್ ಅಂತ ಅನ್ನೋದು ಕಂಡು ಬರೋದಿಲ್ಲ. ಆದ್ರೂ ಕೂಡ ಅವರು ಬಾಧೆ ಪಡ್ತಿರ್ತಾರೆ. ಎಲ್ಲ ಸರಿ ಅದರಿ ರಿಪೋರ್ಟ್ ಪ್ರಕಾರ, ಆದ್ರೂ ಅವನಿಗೆ ತ್ರಾಸ ಆಗ್ಲಿಕತ್ತದ, ಯಾಕೆ ತ್ರಾಸ ಆಗ್ಲಿಕತ್ತದ ಅಂತ ಅನ್ನೋದು ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಎಷ್ಟೋ ಜನರಿಗೆ ರೋಗಗಳಿರ್ತವೆ, ಆದ್ರೆ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತದ, ಇವರಿಗೆ ತೊಂದರೆ ಆಗ್ತಿರ್ತದ, ತ್ರಾಸ ಆಗ್ತಿರ್ತದ. ಸೊ ಇಂತಹ ಎಲ್ಲ ರೋಗಗಳಿಗೆ ಪರಿಹಾರ ರೂಪದೊಳಗೆ ಇವತ್ತಿನ ದಿವಸ ಒಂದು ಅದ್ಭುತವಾಗಿರ್ತಕ್ಕಂತಹ ರೋಗ ಪರಿಹಾರಕ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ರೋಗ ಯಾವುದೇ ಇದ್ರೂ ಕೂಡ ಅತ್ಯಂತ ಬೇಗನೆ ಗುಣಮುಖರಾಗ್ಲಿಕ್ಕೆ ಈ ಮಂತ್ರ ಸಹಾಯಕವಾಗ್ತದೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಇದನ್ನ ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ 16 ಸರಿ ಅದನ್ನ ಹೇಳಬೇಕು. ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ 16 ಬಾರಿ ಆ ಮಂತ್ರವನ್ನ ಹೇಳಬೇಕು. ಇನ್ನ 16 ಬಾರಿ ಮಂತ್ರವನ್ನ ಹೇಳಿದ ನಂತರದೊಳಗ ಅಂಗಾರವನ್ನು ತೆಗೆದುಕೊಂಡು, ಅದರಲ್ಲೂ ಕೂಡ ವಿಶೇಷವಾಗಿ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಅಂಗಾರ, ಅತ್ಯಂತ ಶುದ್ಧ ರೀತಿಯಲ್ಲಿರ್ತಕ್ಕಂತಹ ಅಂಗಾರ, ಒಂದ್ ಸ್ವಲ್ಪ ಅಂಗಾರವನ್ನು ತಗೊಂಡ್ಕೊಂಡು ಶಿವನಿಗೆ ಅರ್ಚನೆ ಮಾಡಿಸಿದ್ರು ಏನ್ ತೊಂದರೆ ಇಲ್ಲ. ಸೊ ಇಂತಹ ಭಸ್ಮವನ್ನ ತೆಗೆದುಕೊಂಡು ಆ ಭಸ್ಮವನ್ನ 11 ಬಾರಿ ಈ ಮಂತ್ರದಿಂದ ಅಭಿಮಂತ್ರಣ ಮಾಡಬೇಕು. 16 ಬಾರಿ ಮಂತ್ರವನ್ನ ಅವರನ್ನ ಮುಟ್ಟಿ ಹೇಳಬೇಕು ಮತ್ತು 11 ಬಾರಿ ಈ ಭಸ್ಮವನ್ನ ಮುಟ್ಟಿ ಅಭಿಮಂತ್ರಣೆ ಮಾಡಬೇಕು. ಇದನ್ನು ಯಾರಾದ್ರೂ ಮಾಡಬಹುದು. ಸೊ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತನ್ನುವಂಥದ್ದಿಲ್ಲ. ಸೊ ಯಾರ್ ಬೇಕಾದ್ರೂ ಈ ಮಂತ್ರದಿಂದ ಅಭಿಮಂತ್ರಣೆಯನ್ನು ಮಾಡಬಹುದು. ಯಾರಿಗೆ ಆರಾಮಿಲ್ಲ ಅವರನ್ನ ಮುಟ್ಟಿ ಈ ಮಂತ್ರವನ್ನ ಹೇಳಿದ್ರಿ ಅಂತಂದ್ರೆ ಎಲ್ಲ ರೀತಿಯಾದಂತಹ ಜ್ವರ ರೋಗ ಭಯಾದಿಗಳೆಲ್ಲವೂ ಕೂಡ ನಾಶವಾಗುವಂಥದ್ದು. ಸೊ ಇಂತಹ ಮಂತ್ರವನ್ನ ಇವತ್ತಿನ ದಿವಸ ನಾನ್ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸೊ ಹಾಗಿದ್ರೆ ನೀವೆಲ್ಲರೂ ತಯಾರಿದ್ದೀರಿ ಅಂತ ಅನ್ಕೊಳ್ತೇನೆ. ಜ್ವರವನ್ನು ಪರಿಹರಿಸುವಂತಹ ಮಂತ್ರ, ರೋಗಗಳಿಗೆ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಯಾಕಂತಂದ್ರೆ ರೋಗಗಳಿಗೆ ನಾವು ಭಯ ಪಡೋದಲ್ಲ, ಕಿಂತು ರೋಗಗಳನ್ನ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಇನ್ನ ಅಕಸ್ಮಾತ್ ಆಗಿ ಮೂಡ್ ಫ್ಲಕ್ಚುಯೇಷನ್ಸ್ ಬಹಳ ಆಗ್ತವ, ಬೇಗನೆ ಸಿಟ್ಟಿಗೆದ್ದು ಬಿಡ್ತೇನೆ, ಸೊ ಇಂಥದ್ದಕ್ಕೂ ಕೂಡ ಈ ಮಂತ್ರವನ್ನ ನೀವು ವಿಶೇಷವಾಗಿ ಬಳಸಬಹುದು. ಸೊ ಅದಕ್ಕೆ ಇಂತಹ ಜ್ವರ ಪರಿಹಾರಕವಾಗಿರ್ತಕ್ಕಂತಹ ಮಂತ್ರವನ್ನ ಇನ್ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ.
ಕುಬೇರಂತೆ ಮುಖಂ ರೌದ್ರಂ ನಂದಿ ಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ. ಇದು ಮಂತ್ರದ ಮೊಟ್ಟ ಮೊದಲ ಭಾಗ. ತಪ್ತೋಹಂತೆ ತೇಜಸ ದುಸ್ಸಹೇನ, ತಪ್ತೋಹಂತೆ ತೇಜಸ ದುಸ್ಸಹೇನ ಶಾಂತೋಗ್ರೇ ಶಾಂತೋಗ್ರೇ ಅತ್ಯುಲ್ಬಣೇನ ಜ್ವರೇಣ ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಮತ್ತೊಮ್ಮೆ ಈ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಕುಬೇರಂತೆ ಮುಖಂ ರೌದ್ರಂ ನಂದಿಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ ತಪ್ತೋಹಂ ತೇ ತೇಜಸಾ ದುಸ್ಸಹೇನ ಶಾಂತೋಗ್ರೇಣ ಅತ್ಯುಲ್ಬಣೇನ ಜ್ವರೇಣ ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಈ ಮಂತ್ರದ ಪಠಣವನ್ನ ಮಾಡೋಣದ್ರಿಂದ ನಿಮಗೆ ಎಲ್ಲ ರೀತಿಯಾದಂತಹ ರೋಗಗಳಿಂದ ಮುಕ್ತಿ ಸಿಗ್ತದೆ. ಅದರಲ್ಲೂ ಕೂಡ ಜ್ವರ ಇತ್ಯಾದಿ ಭಯಗಳು ಕೇವಲ 3 ದಿನದೊಳಗ ಎಲ್ಲ ಜ್ವರಾದಿ ಭಯಗಳೆಲ್ಲವೂ ಕೂಡ ಹೋಗಿ ಬಿಡುವಂಥದ್ದು. ಸೊ ಇಂತಹ ಅದ್ಭುತವಾಗಿರ್ತಕ್ಕಂತಹ ಮಂತ್ರವನ್ನ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ತಿಳಿದುಕೊಂಡಿದ್ದೇವೆ. ಅದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲದಕ್ಕೂ ಕೂಡ ಒಂದೊಂದು ಭಾಗವನ್ನ ಹೇಳ್ತಾರೆ. ಸೊ ಆ ಎಲ್ಲ ಭಾಗಗಳನ್ನ ನಾವು ಅರ್ಥ ಮಾಡ್ಕೊಂಡು ಹೋದ್ವಿ ಅಂತಂದ್ರೆ ನಮಗ್ ಗೊತ್ತಾಗ್ತದೆ ಏನಪ್ಪಾ ಅಂತಂದ್ರೆ ಜೀವನದೊಳಗೆ ಆ ಒಂದು ಮಂತ್ರವಿದ್ಯೆಯಿಂದ, ಯಾಕಂದ್ರೆ ಮೊದ್ಲೇಕಿನ ಕಾಲದೊಳಗೆಲ್ಲ ಮಂತ್ರವಿದ್ಯೆನೇ ಇತ್ತು. ಸೊ ಆ ಮಂತ್ರವಿದ್ಯೆಯಿಂದ ಯಾರಿಗೋ ಶಾಪ ಕೊಟ್ಬಿಟ್ವಿ ಅಂತಂದ್ರೆ ಶಾಪ ಆಗ್ತಿತ್ತು, ಯಾರಿಗೋ ಅನುಗ್ರಹ ಮಾಡಿದ್ವಿ ಅಂತಂದ್ರೆ ವರರೂಪೇಣ ಅದನ್ನು ಕೊಡ್ತಿದ್ವಿ. ಆದ್ರೆ ಈಗ ಕ್ರಮೇಣ ಹೆಂಗ್ ಬಂದ್ಬಿಟ್ಟದ ಅಂತಂದ್ರ ತಂತ್ರಯುಗ ಬಂದ್ಬಿಟ್ಟಿದೆ. ಈ ರೀತಿಯಾಗಿ ತಂತ್ರಯುಗದೊಳಗೆ ನಾವಿದ್ದಾಗ ಮಂತ್ರಯುಗವನ್ನ ನಾವು ನೆನಪಾಡ್ತಾ ಇದ್ದೇವೆ. ಆದ್ರೆ ಇದು ಕಲಿಯುಗ. ಕಲಿಯುಗದೊಳಗೆ ಹೆಂಗಾಗ್ತದ ಅಂತಂದ್ರ ಎಲ್ಲವೂ ಹೊಳ್ಳಿ ರಿಪೀಟ್ ಆಗ್ತದೆ. The history repeats ಅಂತ ಏನ್ ಹೇಳ್ತಾರೆ ಅದಾಗ್ತದೆ. ಸೊ ಆ ಕಾರಣದಿಂದ ಏನಾಗ್ತದೆ, ಹೊಳ್ಳಿ ಮತ್ತೆ ಮಂತ್ರಯುಗ ಬರ್ತದೆ. ಸೊ ಈ ಮಂತ್ರಯುಗ ಬಂದಾಗ ಹೆಂಗಾಗ್ತದೆ, ಮತ್ತೆ ಮಂತ್ರಗಳಿಂದಲೇನೆ ಎಲ್ಲ ಫಲವಾಗುವುದು. ಅದಕ್ಕೆ ಹೇಳ್ತಿರ್ಬೇಕಾದ್ರೆ ದಾಸರು ಹೇಳ್ತಾರೆ ಏನು, ಕಲ್ಲಿನಿಂದಲೇ ಸರ್ವ ಫಲವಾಗುವುದು, ಕಲ್ಲು ಭಜಿಸಿದರೆ ಕೈವಲ್ಯ ತೋರುವುದು, ಕಲ್ಲಿನಿಂದಲೇ ಸರ್ವ ಫಲವಾಗುವುದು. ಸೊ ಕಲ್ಲಿನಿಂದಲೇನೆ ಎಲ್ಲ ರೀತಿಯಾದಂತಹ ಫಲವು ನಮಗೆ ಸಿಗ್ತದೆ. ಸೊ ಅದಕ್ಕೆ ಕಲ್ಲಿನಿಂದ ಕಲ್ಲು ಭಜಿಸಿದರೆ ಕೈವಲ್ಯವನ್ನು ತೋರ್ತದೆ. ಏನು ಕಲ್ಲು ಭಜನೆ ಮಾಡೋದು ಅಂತಂದ್ರೆ ಏನು ಅಂತಂದ್ರೆ ಅಲ್ಲಿ ವಿಶೇಷವಾಗಿ ಹೇಳ್ತಾರೆ ಶಾಲಿಗ್ರಾಮಗಳು, ಲಿಂಗ ಪೂಜೆ. ಸೊ ಇಂತಹ ಏನು ಸನಾತನ ಕಾಲದಿಂದ ಭಜನೆ ಕೀರ್ತನೆ ಮಾಡ್ಕೊಂಡು ಬಂದಿದ್ದಾರೆ. ಸ್ವಯಂ ವ್ಯಕ್ತ ಮಹೀತಲೆ ಅಂತನ್ನುವಂತೆ ಆ ಭಗವಂತ ಸ್ವಯಂ ವ್ಯಕ್ತ ಮೂರ್ತಿಯಾಗಿ ನಿಂತುಕೊಂಡಂತಹ ಸ್ಥಾನಗಳನ್ನ ನಾವೇನೇನ್ ನೋಡ್ತೇವೆ, ಸೊ ಆ ಎಲ್ಲ ಸ್ಥಾನಗಳಲ್ಲಿಯೂ ಕೂಡ ಆ ಸ್ವಾಮಿಯ ಸಾನ್ನಿಧ್ಯವಿರ್ತದೆ. ಇಂತಹ ಸ್ವಾಮಿಯ ಸಾನ್ನಿಧ್ಯದಲ್ಲಿ ನಾವು ಮಾಡುವಂತಹ ಈ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಮಗೆ ಶ್ರೇಯೋಭಿವೃದ್ಧಿಯನ್ನ ತಂದ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದ್ರಿಂದ ನಾವು ನೀವು ಅರ್ಥ ಮಾಡಿಕೊಳ್ಳುವಂತದ್ದೇನಿದೆ ಅಂತಂದ್ರೆ, ವಿಶೇಷವಾಗಿ ಜ್ವರವನ್ನ ಪರಿಹರಿಸ್ಕೊಳ್ಳಿಕ್ಕೆ.